ನಮಸ್ತೆ friends, welcome back to my channel Jaya Hegde Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗುಲಾಬಿ ಗಿಡ ಚಿಗುರಬೇಕು ಅಂದರೆ ನಾವು ಒಂದಷ್ಟು ಆರೈಕೆಗಳನ್ನು ಮಾಡಬೇಕಾಗತ್ತೆ. ಇನ್ಮೇಲೆ ಮಳೆಗಾಲ ಬರುತ್ತೆ, ಮಳೆಗಾಲದಲ್ಲಿ ನಾವು ಹಾಕಲೇಬೇಕಾದಂಥ ಒಂದು ಗೊಬ್ಬರವನ್ನು ಹೇಳ್ತೀನಿ. ತುಂಬ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ಹೇಳಿದ್ದೀನಿ, ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ಈ ಗಿಡಗಳೆಲ್ಲ. ನಾನು ಒಂದಷ್ಟು ಆರೈಕೆಗಳನ್ನು ಮಾಡಿದ ಮೇಲೆ ಇಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ನಾನು ಯಾವ್ಯಾವ ಫರ್ಟಿಲೈಸರನ್ನು ಮಾಡಿ ಹಾಕಿದ್ದೀನಿ ಅನ್ನೋದನ್ನು ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ನೋಡಿ, ನಾನು ಇಲ್ಲೊಂದು ಗಿಡನ ತೋರಿಸ್ತೀನಿ. ಈ ಗಿಡದಲ್ಲಿ ಹಳದಿಯಾಗಿ ಚಿಗುರು ಬರ್ತಾ ಇತ್ತು. ನಾನು ಆ ಗೊಬ್ಬರಗಳನ್ನೆಲ್ಲ ಹಾಕಿದ ಮೇಲೆ ನೋಡಿ ಈ ಗಿಡ ಎಷ್ಟು ಚೆನ್ನಾಗಿ ಹಳದಿಯಾಗಿತ್ತು ಅಂತ ಆ ವಿಡಿಯೋದಲ್ಲಿ ತೋರಿಸಿದ್ದೆ, ಕೆಲವೊಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಈಗ ನೋಡಿ ಇದು ಚೆನ್ನಾಗಿ ಚಿಗುರು ಬರ್ತಾ ಇದೆ. ನೋಡಿ ಈ ರೀತಿ ಹಸಿರಾಗೇ ಬಂದಿದೆ. ಈಗ ಈ ರೀತಿ ಮಾಡಬೇಕು ಅಂದರೆ ನಾವು ಒಂದಷ್ಟು ಫರ್ಟಿಲೈಸರನ್ನು ಹಾಕಬೇಕಾಗತ್ತೆ. ನೋಡಿ, ನಾನಿಲ್ಲಿ ಕಟಿಂಗ್ ಮಾಡಿ ಇದು ಗ್ರಾಫ್ಟಿಂಗ್ ಮಾಡಿ ತೋರಿಸಿದ್ನಲ್ಲ, ಅದು ನೋಡಿ ಈ ರೀತಿ ಇದು ಗ್ರಾಫ್ಟಿಂಗ್ ಮಾಡಿ ದಾಸವಾಳ ಗಿಡನ ಬದುಕಿಸ್ಕೊಂಡಿರೋದು. ಇದರಲ್ಲಿ ಮೊಗ್ಗು ಹೂವು ಎಲ್ಲ ಬಂದಿದೆ ನೋಡಿ, ಈ ರೀತಿ ಬಂದಿದೆ. ಇವನ್ನೆಲ್ಲ ತೋರಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಮಳೆಗಾಲಕ್ಕೂ ಮುಂಚೆ ಒಂದಷ್ಟು ಕೆಲಸಗಳನ್ನು ಮಾಡಬೇಕಾಗತ್ತೆ. ಅದು ಯಾವ್ಯಾವುದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ, ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ ನೋಡಿ. ಇದೆಲ್ಲ ನೋಡಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ನಾವು ಮಳೆಗಾಲದಲ್ಲಿ ಗುಲಾಬಿ ಗಿಡಗಳನ್ನ ಕಟ್ ಮಾಡಬಾರ್ದು. ಸಣ್ಣ ಸಣ್ಣದಾಗಿದ್ದರೆ, ಅಂದರೆ ಹೂವಾಗಿ ಮುಗಿದಿರುವಂಥದ್ದು ಮಾತ್ರ ನಾವು ಕಟ್ ಮಾಡಬೇಕು, ಅದಿಲ್ಲ ಅಂದರೆ ಕಟ್ ಮಾಡಬಾರ್ದು. ನೋಡಿ, ಇಲ್ಲಿ ನಾನು ಕೌಡಂಗ್ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹಳೆಯದಾಗಿರುವಂಥ ಕೌಡಂಗ್ ಕಂಪೋಸ್ಟು, ಇದು ಬೋನ್ ಮಿಲ್ಲು, ಇದನ್ನು ಕೂಡ ನಾನೀಗ ಹಾಕ್ತಾ ಇದ್ದೀನಿ. ನಾವು ಮಳೆಗಾಲದಲ್ಲಿ ಒಂದಷ್ಟು ಡ್ರೈ ಫರ್ಟಿಲೈಸರನ್ನು ಹಾಕೋದ್ರಿಂದ ನಮ್ಮ ಗಿಡನ ಚೆನ್ನಾಗಿ ಬರುವಂತೆ ಮಾಡ್ಬೋದು. ಮತ್ತು ಮಳೆಗಾಲದಲ್ಲಿ ಒಂದಷ್ಟು ಫಂಗಸ್ ಆಗಿಬಿಡತ್ತೆ. ಹಾಗಾಗಿ ನಾನು ಯಾವ್ಯಾವ ಗೊಬ್ಬರನ ಹಾಕಿದ್ದೀನಿ ಅಂತ ವಿಡಿಯೋನ ಸರಿಯಾಗಿ ನೋಡಿಕೊಂಡ್ರೆ ಗೊತ್ತಾಗತ್ತೆ. ನೋಡಿ, ಇದು ವರ್ಮಿ ಕಂಪೋಸ್ಟು. ವರ್ಮಿ ಕಂಪೋಸ್ಟ್ ಇದ್ದರೆ ಹಾಕಿ, ಅದಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾವಿಲ್ಲಿ ಇದನ್ನು ಕೌಡಂಗ್ ಕಂಪೋಸ್ಟನ್ನು ಹಾಕಿರ್ತೀವಲ್ಲ, ಅದೇ ಸಾಕಾಗತ್ತೆ. ನಾನು ಇದೆಲ್ಲವನ್ನು ಮೀಶೋದಿಂದ ತರಿಸಿರೋದು. ಮೀಶೋದಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಎಲ್ಲ ಎಲ್ಲ ರೀತಿಯ ಕಾಂಬೋ ಆಫರ್ಗಳು ಇರುತ್ತೆ ಗೊಬ್ಬರದ್ದು. ಅದನ್ನು ನಾನು ಲಿಂಕ್ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಫ್ಲಿಪ್ಕಾರ್ಟಲ್ಲಿ ಲಿಂಕ್ ಹಾಕ್ತೀನಿ, ತರಿಸ್ಕೊಳ್ಳಿ ಬೇಕಾದರೆ. ಒಂದಷ್ಟು ಒಂದೊಂದು kg ಪ್ಯಾಕೆಟನ್ನು ಈ ರೀತಿ ಬರುತ್ತೆ. ಅದನ್ನು ತರಿಸ್ಕೊಂಡ್ರೆ ನಮಗೆ ತುಂಬ ದಿನ ಬರುತ್ತೆ. ಇದು ನೋಡಿ ನೀಮ್ ಕೇಕ್ ಪೌಡ್ರು, ಇದು ಕೂಡ ಕಾಂಬೋ ಆಫರಲ್ಲಿ ನಾನು ತರಿಸ್ಕೊಂಡಿರೋದು. ಇದನ್ನು ಕೈಬೇವಿನ ಹಿಂಡಿನ ನೀವು ಹಾಕಲೇಬೇಕಾಗತ್ತೆ, ಯಾಕಂದರೆ ತುಂಬ ಫಂಗಸ್ ಆಗತ್ತೆ. ಮತ್ತು ಇದು ಸುಣ್ಣ, ಇದು ನಾವು ಗಿಡಕ್ಕೆಲ್ಲ ಹಾಕುವಂಥ, ತೋಟಕ್ಕೆ ಹಾಕುವಂಥ ಸುಣ್ಣನೇ. ಇದನ್ನು ಹಾಕೋದ್ರಿಂದ ನಮ್ಮ ಗಿಡ pH level ಒಂದೇ ರೀತಿ ಇರುವಂತೆ ಮಾಡುತ್ತೆ. ಈ ಮಳೆಗಾಲದಲ್ಲಿ ಮಣ್ಣು ತುಂಬ ಒಂದು ರೀತಿ ಸಾಫ್ಟ್ ಆಗಿಬಿಡತ್ತಲ್ಲ, ಆಗ ಅದು pH level ಹೆಚ್ಚು ಕಡಿಮೆ ಆಗತ್ತೆ. ಹಾಗಾಗಿ ನಾವು ಇದನ್ನು ಹಾಕೋದ್ರಿಂದ ಮಣ್ಣಲ್ಲಿ ಫಂಗಸ್ ಕೂಡ ಆಗಲ್ಲ, ಮತ್ತು ಮಣ್ಣಿನ pH level ಹದವಾಗಿರುತ್ತೆ. ಹಾಗಾಗಿ ಇದನ್ನು ನೀವು ಹಾಕಲೇಬೇಕು. ನೀವು ಗೊಬ್ಬರಗಳನ್ನು ಹಾಕದೇ ಹೋದರೂ ಪರವಾಗಿಲ್ಲ, ನೀವು ಈ ಸ್ಟಾರ್ಟಿಂಗಲ್ಲಿ ಮತ್ತು ಮಳೆಗಾಲದ ಎಂಡಲ್ಲಿ ಈ ಸುಣ್ಣನ ಒಂದೊಂದು ಸ್ಪೂನು ಒಂದೊಂದು ಪಾಟಲ್ಲಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ಸುಣ್ಣನ ಮತ್ತು ಕಹಿಬೇವಿನ ಹಿಂಡಿ ಇವೆರಡನ್ನು ಹಾಕಿದ್ರೂ ಸಾಕಾಗತ್ತೆ. ಅವೆರಡನ್ನೂ ನಾವು ಮಳೆಗಾಲ ಸ್ಟಾರ್ಟಿಂಗಲ್ಲೂ ಹಾಕಬೇಕು, ಮಳೆಗಾಲ ಮುಗಿದ ಮೇಲೂ ಹಾಕಬೇಕು. ಆ ಮಣ್ಣಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಉಳಿಯಲ್ಲ, ಮಳೆ ನೀರಲ್ಲಿ ಅಷ್ಟು ತೊಳ್ಕೊಂಡು ಹೋಗ್ಬಿಡತ್ತೆ. ಹಾಗೆ ನೋಡಿ, ಇದು ಎಪ್ಸಮ್ ಸಾಲ್ಟ್ ಕೂಡ ನಾನಿಲ್ಲಿ 2 ಮುಷ್ಟಿ ಆಗುವಂಥ ಅಷ್ಟನ್ನು ಹಾಕೋತೀನಿ. ನೋಡಿ, ನಾವು ಎಲ್ಲವನ್ನು ಇಲ್ಲಿ ಎರಡೆರಡು ಮುಷ್ಟಿ ಆಗುವಷ್ಟು ಮಾತ್ರ ತೊಗೊಂಡಿದ್ದೀನಿ. ಎಪ್ಸಮ್ ಸಾಲ್ಟನ್ನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಅದು ನಮ್ಮ ಗಿಡ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗತ್ತೆ. ಮೆಗ್ನೀಷಿಯಂ ಸಲ್ಫೇಟ್ ಅಂತ ಅದನ್ನು ಹಾಕೋದ್ರಿಂದ ಗಿಡಕ್ಕೆ ಮತ್ತು ಬೇರಿಗೆ ಸ್ಟ್ರೆಸ್ ಆಗೋದನ್ನು ಕಡಿಮೆ ಮಾಡತ್ತೆ. ಹಾಗಾಗಿ ನಾವು ಇದಿಷ್ಟನ್ನು ಹಾಕಿ ನಾವೀಗ ಯಾವ್ಯಾವ ಗಿಡಕ್ಕೆ ಇದನ್ನು ಹಾಕ್ಬೋದು ಅಂದರೆ, ಈಗ ನಾವು ಸೇವಂತಿ ಗಿಡಗಳನ್ನೆಲ್ಲ ಮನೆ ಒಳಗಡೆ ಇಟ್ಕೊಂಡಿರ್ತೀವಿ, ಅದಕ್ಕೂ ಕೂಡ ನಾವು ಹಾಕ್ಬೋದು. ಅದೆಲ್ಲ ಚೆನ್ನಾಗಿ ಚಿಗುರು ಬರ್ತಾ ಇರುತ್ತೆ, ಅದಕ್ಕೂ ಹಾಕ್ಬೋದು. ದಾಸವಾಳ ಗಿಡಕ್ಕೆ ಹಾಕ್ಬೋದು. ನೀವು ಎಲ್ಲ ಹಣ್ಣಿನ ಗಿಡ, ಹೂವಿನ ಗಿಡಕ್ಕೂ ಕೂಡ ಇದನ್ನು ಹಾಕ್ಬೋದು. ಇದು ಒಂದು ಒಳ್ಳೆ ಮಿಕ್ಸ್ಚರ್ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಫರ್ಟಿಲೈಸರ್ ಇದು. ಇವನ್ನೆಲ್ಲ ಮಿಕ್ಸ್ ಮಾಡಿ ನಮ್ಮ ಗಿಡಗಳಿಗೆ ನಾವು ಹಾಕೋದ್ರಿಂದ ಗಿಡ ಹಾಳಾಗಲ್ಲ. ಹಾಗೆ ನೋಡಿ, ನಾನಿಲ್ಲಿ ಗುಲಾಬಿ ಗಿಡ ಹೂವಾಗಿ ಮುಗಿದಿರೋವಂಥ ಕಟಿಂಗ್ ಎಲ್ಲ ಕಟ್ ಮಾಡ್ತೀನಿ. ಇಲ್ಲಿ ಈ ಟೈಮಲ್ಲಿ ನೀವು ಹಾರ್ಡ್ ಪ್ರೋನಿಂಗ್ ಮಾಡಲೇಬೇಡಿ. ತುಂಬ ಮಳೆ ಬಂದಾಗ ಅದರೊಳಗಡೆ ನೀರು ಸಿಕ್ಕಾಕ್ಕೊಂಡು ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ ಮತ್ತು ಫಂಗಸ್ ಆಗತ್ತೆ. ಹಾಗಾಗಿ ನಾನು ಹೇಳಿರುವಂಥ ಒಂದಷ್ಟು ಇವೆಲ್ಲ ಫರ್ಟಿಲೈಸರನ್ನು ಹಾಕೋದ್ರಿಂದ ಫಂಗಸ್ ಕಡಿಮೆ ಆಗುತ್ತೆ. ನಾವಿಲ್ಲಿ ನೀಮ್ ಕೇಕ್ ಪೌಡ್ರನ್ನು ತೊಗೊಂಡಿದ್ದೀನಿ, ಮತ್ತು ಸುಣ್ಣನ ತೊಗೊಂಡಿದ್ದೀವಿ, ಮತ್ತು ಎಪ್ಸಮ್ ಸಾಲ್ಟನ್ನು ತೊಗೊಂಡಿದ್ದೀವಿ. ಇವೆಲ್ಲವೂ ನಮ್ಮ ಗಿಡಕ್ಕೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಹಾಗಾಗಿ ಇವನ್ನೆಲ್ಲ ಹಾಕಿ ಗಿಡವನ್ನು ಬಚಾವ್ ಮಾಡ್ಕೋಬೋದು. ಒಂದಷ್ಟು ಮಳೆಗಾಲದಲ್ಲಿ ಗಿಡ ಕೊಳೆಯೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ನೀಮ್ ಆಯಿಲು ಅಥವಾ ಯಾವುದಾದ್ರೂ ನಿಮ್ಮ ಹತ್ರ ಯಾವುದು ಕೆಮಿಕಲ್ ಪೆಸ್ಟಿಸೈಡ್ ಇಲ್ಲ ಅಂದರೆ ಅರಿಶಿನ ಪುಡಿ 1 ಲೀಟ್ರ್ ನೀರಿಗೆ ಹಾಕಿ ನಾವು ಅದನ್ನು ಸ್ಪ್ರೇ ಮಾಡ್ತಾ ಇದ್ದರೆ ಫಂಗಸ್ ಕಡಿಮೆ ಆಗುತ್ತೆ. ಹಾಗೆ ನೋಡಿ, ನಾವು ಕಟ್ ಮಾಡಿರೋವಂಥ ಜಾಗನ ಹಾಗೆ ಬಿಡಬೇಡಿ, ಸೀಲ್ ಮಾಡಿ. ಅಲೋವೆರಾ ಜೆಲ್ಲು ಅಥವಾ ಅರಿಶಿನ ಪುಡಿ, ಇಲ್ಲ ನೀವು ಈ ವ್ಯಾಸ್ಲಿನೆಲ್ಲ ತೊಗೊಳ್ತೀವಲ್ಲ ಅದನ್ನು ಕೂಡ ಹಾಕಿ ಸೀಲ್ ಮಾಡ್ಬೋದು. ನೀರು ಜಾರ್ ಹೋಗುತ್ತೆ, ಆ ಕಡ್ಡಿಗೆ ಫಂಗಸ್ ಆಗಲ್ಲ. ಆ ರೀತಿ ಹಾಕೋದ್ರಿಂದ ನಮ್ಮ ಗಿಡಗಳು ಹಾಳಾಗೋದನ್ನು ತಪ್ಪಿಸ್ಬೋದು. ಸ್ವಲ್ಪ ಪ್ರಮಾಣದಲ್ಲಾದರೂ ನಾವು ಈ ರೀತಿ ಮಾಡಿಕೊಂಡ್ರೆ ಗಿಡಗಳನ್ನು ಈ ಮಳೆಗಾಲದಲ್ಲಿ ಸೇವ್ ಮಾಡ್ಕೋಬೋದು.
ಈ ನರ್ಸರಿಯಿಂದ ತಂದಿರೋ ದಾಸವಾಳ ಅಥವಾ ಗುಲಾಬಿ ಗಿಡಗಳನ್ನು ತುಂಬ ಮಳೆ ಅಂದರೆ ಈ ಮಲೆನಾಡು ಮತ್ತು ಕರಾವಳಿ ಸೈಡಲ್ಲೆಲ್ಲ ತುಂಬ ಮಳೆ ಬರುತ್ತಲ್ಲ, ಆ ಟೈಮಲ್ಲಿ ಹೋದ ವರ್ಷ ಅಂತೂ ತುಂಬ ಜನರು ಅದೇ ಪ್ರಾಬ್ಲಮ್ಮು, ಎಲ್ಲ ದಾಸವಾಳ ಗಿಡ ಸತ್ತೋಯ್ತು, ಗುಲಾಬಿ ಗಿಡ ಒಂದಷ್ಟು ಸತ್ತೋಯ್ತು ಅಂತ ಹೇಳ್ತಾರೆ. ಹಾಗಾಗಿ ನಾವು ನೆಲದಲ್ಲಿರೋವಂಥ ಗಿಡನ ಏನು ಮಾಡೋಕ್ಕೂ ಬರಲ್ಲ, ಆದರೂ ಕೂಡ ಮಣ್ಣನ್ನು ಏರಿಸಿ ಕೊಟ್ಟರೆ, ಅಂದರೆ ನೀರು ಬಸಿದು ಹೋಗೋ ಹಾಗೆ ಮಾಡಿಕೊಟ್ರೆ ಒಂದಷ್ಟು ತಡಿಬೋದು. ಇಲ್ಲ ಅಂದರೆ ನೀವು ಪಾಟಲ್ಲಿರೋವಂಥ ಗಿಡ ಆದರೆ ಈ ಗೋಡೆ ಸೈಡಲ್ಲೆಲ್ಲ ಸ್ವಲ್ಪನೇ ಸ್ವಲ್ಪ ಮಳೆ ನೀರು ತಾಗತ್ತಲ್ಲ, ಆ ಕಡೆ ಇಟ್ಕೊಂಡ್ರೆ ನಾವು ಈ ನರ್ಸರಿಯಿಂದ ತಂದ
ಚೆನ್ನಾಗಿರುವಂಥ ಒಂದಷ್ಟು ಗಿಡಗಳನ್ನಾದರೂ ನಾವು ಇಟ್ಕೋಬೋದು. ನೋಡಿ, ನಾನು ಇಲ್ಲಿ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ಮತ್ತು ಆ ಮೇಲ್ಗಡೆ ಮಣ್ಣನ್ನು ಸ್ವಲ್ಪ ತೆಕ್ಕೊಂಡು ಆ ಗೊಬ್ಬರಗಳನ್ನು ಹಾಕ್ತೀವಿ. ನಾವಿಲ್ಲಿ ಎಪ್ಸಮ್ ಸಾಲ್ಟನ್ನು ಹಾಕೋದ್ರಿಂದ ಬೇರ್ಗೂ ಕೂಡ ಸ್ಟ್ರೆಂತ್ ಆಗತ್ತೆ ಮತ್ತು ಈ ಬಸವನ ಹುಳು ಒಂದಷ್ಟು ಸಣ್ಣ ಸಣ್ಣ ಕೀಟಗಳು ಬರಲ್ಲ ನಾವು ಎಪ್ಸಮ್ ಸಾಲ್ಟು ಇದನ್ನೆಲ್ಲ ಹಾಕಿ ಈ ರೀತಿ ಗೊಬ್ಬರಗಳನ್ನು ಹಾಕೋದ್ರಿಂದ. ನೋಡಿ, ಇದನ್ನು ನಾನು 2 ಸ್ಪೂನ್ ಪಾಟಿನ ಸೈಜ್ ನೋಡಿಕೊಂಡು 2 ಸ್ಪೂನ್ ಹಾಕ್ತೀನಿ. ಇದು ಸ್ವಲ್ಪ ದೊಡ್ಡ ಗಿಡ ಮತ್ತು ದೊಡ್ಡ ಪಾಟಲ್ಲಿರೋದ್ರಿಂದ ನಾನು ಈ ರೀತಿ 2 ಸ್ಪೂನನ್ನು ಹಾಕ್ತೀನಿ. ಮತ್ತು ಈ ಮಳೆಗಾಲದಲ್ಲಿ ತುಂಬ ಕೀಟಗಳು ಜಾಸ್ತಿ, ಹಾಗಾಗಿ ನಾವು ಯಾವುದಾದ್ರೂ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾನೇ ಇರಬೇಕಾಗತ್ತೆ. ಮಳೆ ಬರುತ್ತೆ, ಹಾಗಾಗಿ ಮತ್ತೆ ಮತ್ತೆ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ನೀವು ಸೋಪ್ ವಾಟರನ್ನು ಸ್ಪ್ರೇ ಮಾಡಿ, ಇಲ್ಲಾಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡಿ, ಇಲ್ಲ ಅಡುಗೆ ಸೋಡಾ ಎಲ್ಲರ ಮನೆಗಳಲ್ಲೂ ಇರುತ್ತೆ. ಅಡುಗೆ ಸೋಡಾನ 1 ಲೀಟರ್ ನೀರಿಗೆ 1 ಟೀ ಸ್ಪೂನ್ ಸ್ವಲ್ಪನೇ ಸ್ವಲ್ಪ ಹಾಕಿ ಸ್ಪ್ರೇ ಮಾಡೋದ್ರಿಂದ ಕೀಟಗಳನ್ನು ಹತೋಟಿ ಮಾಡ್ಬೋದು. ಇಲ್ಲ ಅಂದರೆ ನಿಮಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿರತ್ತೆ, ಅದನ್ನು ಜಜ್ಜಿ ನೀರಲ್ಲಿ ಹಾಕಿ ಅದನ್ನು 1 ಲೀಟರ್ ನೀರಿಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ತಾ ಬನ್ನಿ, ಕೀಟಗಳು ಕೂಡ ಹತ್ತಿರ ಬರಲ್ಲ ಅದನ್ನು ಹಾಕೋದ್ರಿಂದ ಆ ಸ್ಮೆಲ್ಲಿಗೆ. ಈ ರೀತಿ ಮಾಡ್ತಾನೇ ಇರಬೇಕಾಗತ್ತೆ. ಈ ರೀತಿ ನಾವು ಪ್ರಿಕಾಷನ್ನ ತಗೊಳ್ಳೋದ್ರಿಂದ ನಮ್ಮ ಗಿಡಗಳನ್ನು ಒಂದಷ್ಟು ಕಾಪಾಡ್ಕೋಬೋದು. ಹೋದ ವರ್ಷ ತುಂಬ ಮಳೆ ಬಂದಿತ್ತಲ್ಲ, ಹಾಗಾಗಿ ಒಂದಷ್ಟು ಗಿಡಗಳು ಹಾಳಾಗಿದೆ ಅಂತ ಪ್ರತಿಯೊಬ್ಬರೂ ಹೇಳ್ತಾ ಇದ್ರು. ಹಾಗಾಗಿ ಈ ಮಲೆನಾಡು ಮತ್ತು ಕರಾವಳಿ ಕಡೆಗಳಲ್ಲಿ ನಾವು ಒಂದಷ್ಟು ಪ್ರಿಕಾಷನ್ ತಗೊಳ್ಳದೆ ಹೋದರೆ ನಮ್ಮ ಗಿಡಗಳು ಹಾಳಾಗ್ಬಿಡತ್ತೆ. ನೋಡಿ, ಈ ರೀತಿ ಮತ್ತೆ ಈ ಗಿಡಕ್ಕೂ ಮುಚ್ಚಿ ಕೊಡ್ತೀನಿ ನಾನು. ನೋಡಿ, ಈ ರೀತಿ ಗಿಡಗಳಿಗೆ ಈ ಗೊಬ್ಬರನ ಹಾಕಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಮತ್ತು ಈಗಂತೂ ತುಂಬ ವಿಡಿಯೋ ನೋಡೋದು ಕಡಿಮೆ ಆಗುತ್ತೆ. ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಹೇಳಿದರೆ ನಾನು ಅದನ್ನು ತಿದ್ಕೊಳ್ತೀನಿ. ನೋಡಿ, ಹಾಗೆ ಅರಿಶಿನ ಪುಡಿನ ನಾವು ಇಲ್ಲಿ ಸ್ವಲ್ಪ ಮೇಲೆ ಹಾಕಿ ಅದರಿಂದ ಫಂಗಸ್ ಆಗೋದನ್ನು ತಪ್ಪಿಸ್ಬೋದು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಗುಲಾಬಿ ಗಿಡಗಳ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡೋದಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.